ರಾಜ್ಯದಲ್ಲಿ ಮತ್ತೆ ಶುರುವಾಯಿತು ಧರ್ಮ ದಂಗಲ್. ಮೈಕ್ ಸಿಕ್ತು ಅಂತ ಬೇಕಾಬಿಟ್ಟಿ ಭಾಷಣ ಮಾಡಿದ್ರೆ ಹುಷಾರ್, ವೇದಿಕೆ ಮೇಲೆ ನಿಂತು ಕೋಮು ಸಂಘರ್ಷ ಕೆರಳಿಸಿದರೆ ಬಿ ಕೇರ್ಫುಲ್. ಚಕ್ರವರ್ತಿ ಸೂಲಿಬೆಲೆಗೆ kundapura ಪೊಲೀಸರ ವಾರ್ನಿಂಗ್. ಚಕ್ರವರ್ತಿ ಭಾಷಣಕ್ಕೆ ಕಂಡೀಷನ್ಸ್ ಹಾಕಿದ್ದೇಕೆ ಪೊಲೀಸರು? ರಾಜಕೀಯ ನಾಗರ ರಾಜಕೀಯ ನಾಯಕರ ಬಗ್ಗೆ ಮಾತಾಡೋದಕ್ಕೆ ಸ್ವಾತಂತ್ರ್ಯ ಇಲ್ವಾ? ಬೇರೆ ಯಾರಿಗೂ ಇಲ್ಲದ ನಿಯಮ ಹಿಂದೂ ಮುಖಂಡರಿಗಷ್ಟೇ ಯಾಕೆ? ಹಿಂದೂ ಮುಖಂಡರನ್ನೇ ಟಾರ್ಗೆಟ್ ಮಾಡ್ತಾ ಇದೆಯಾ ರಾಜ್ಯ ಸರ್ಕಾರ? ರಾಜಕೀಯ ಮಾತಾಡೋದಕ್ಕೂ ಕೂಡ ರಾಜ್ಯ ಸರ್ಕಾರದ ಪರ್ಮಿಷನ್ ಬೇಕಾ? ಕಾಂಗ್ರೆಸ್ ಸರ್ಕಾರದ ತುಗಲಕ್ ಆದೇಶ ಅಂತ ಹಿಂದೂ ಪರ ನಾಯಕರು ಕಿರಿಕಾರ್ತಾ ಇದ್ದಾರೆ. ಎಲ್ಲೋಯ್ತ್ರಿ ನಿಮ್ಮ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಬೋಧನೆ ಅಂತಿದ್ದಾರೆ ಚಕ್ರವರ್ತಿ ಸೂಲಿಬೆಲೆ. ಹಾಗಾದರೆ ಚಕ್ರವರ್ತಿ ಸೂಲಿಬೆಲೆ ಅವರ ಕಾರ್ಯಕ್ರಮಕ್ಕೆ ಪೊಲೀಸರು ಕೊಟ್ಟಿರುವಂತಹ ನೋಟಿಸ್ನಲ್ಲಿ ಏನಿದೆ, ಯಾಕಿದು ವಿವಾದ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಏನೇನು ಷರತ್ತುಗಳನ್ನ ಒಡ್ಡಿದ್ದಾರೆ ಅನ್ನೋದನ್ನ ನಾವು ನಿಮ್ಗೆ ಹೇಳ್ತೀವಿ. ಅದರ ಜೊತೆಗೆ ಇವತ್ತಿನ ಒಂದು ಡಿಸ್ಕಷನ್ನಲ್ಲಿ ಭಾಗವಹಿಸೋದಕ್ಕೆ ಬಂದಂತಹ ಅತಿಥಿಗಳ ಜೊತೆಗೆ ನಮ್ಮ ಚರ್ಚೆ ಮುಂದುವರಿಯುತ್ತೆ. ಸೊ ಪೊಲೀಸ್ ನೋಟಿಸಲ್ಲಿ ಹೇಳಿರೋದೇನು ಅಂದ್ರೆ, ನೀವು ಇಪ್ಪತ್ತನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕಿನವರೆಗೆ kundapura ದ ಮೊಗವೀರ ಭವನದಲ್ಲಿ ಇನ್ನೀಗ ಅಖಂಡ ಭಾರತ ನಿರ್ಮಿಸಿ ವಿಶ್ರಾಂತಿ ಎಂಬ ವಿಷಯದ ಬಗ್ಗೆ ಚಕ್ರವರ್ತಿ ಸೂಲಿಬೆಲೆ ಅವರ ಉಪನ್ಯಾಸ ಕಾರ್ಯಕ್ರಮ ಆಯೋಜಿಸಿ kundapura ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ನೀಡಿರುತ್ತೀರಿ. ಸೊ ಈ ಕೆಳಕಂಡಂತಹ ಅಂಶಗಳನ್ನ ಪಾಲಿಸಬೇಕೆಂದು ನಾವು ನಿಮಗೆ ಸೂಚನೆಯನ್ನ ಕೊಡುತ್ತಿದ್ದೇವೆ. ಏನೇನು ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಮಾಹಿತಿ ಕೊಡಿ. Okay, fair enough. ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಗಣ್ಯ ಗಣ್ಯರ ಬಗ್ಗೆ ಮತ್ತು ವೇದಿಕೆಯನ್ನ ಹಂಚಿಕೊಳ್ಳುವವರ ಬಗ್ಗೆ ಮಾಹಿತಿ ಕೊಡಿ. Fair enough. ಉಪನ್ಯಾಸ ನೀಡುವಾಗ ಅನ್ಯ ಧರ್ಮಗಳ ಬಗ್ಗೆ ನೋವಾಗುವ ರೀತಿಯಲ್ಲಿ ಅಥವಾ ಧಕ್ಕೆ ಉಂಟಾಗದಂತೆ ಉಪನ್ಯಾಸ ನೀಡದಂತೆ ಎಚ್ಚರಿಕೆ ವಹಿಸುವುದು. Fair enough. ಎಲ್ಲರಿಗೂ ಕೊಡ್ತಾರೆ, ಕೊಡಬೇಕು ಕೂಡ. ಯಾಕೆ ಅಂದ್ರೆ ಬಾಯಿಗೆ ಬಂದಂಗೆ ಇನ್ನೊಂದು ಜಾತಿ, ಕೋಮು, ಧರ್ಮವನ್ನ ದ್ವೇಷಿಸುವ ಅಥವಾ ಕೋಮು ಪ್ರಚೋದನೆಯನ್ನ ಮಾಡುವಂತ ಭಾಷಣಗಳನ್ನ ಮಾಡೋದ್ರಿಂದ ಯಾರಿಗೂ ಲಾಭ ಇಲ್ಲ, ಸಮಾಜದ ಸ್ವಾಸ್ಥ್ಯ ಹಾಳಾಗುತ್ತೆ. Fair enough. ನಾಲ್ಕನೇ ಪಾಯಿಂಟ್ ಇದೆಯಲ್ಲ, ಅಲ್ಲೇ ಇರೋದು ಸ್ವಲ್ಪ ಎಡವಟ್ಟು. ಏನು? ಉಪನ್ಯಾಸ ಮಾಡುವಾಗ ನೀವು ಇನ್ನೀಗ ಅಖಂಡ ಭಾರತ ನಿರ್ಮಿಸಿಯೇ ವಿಶ್ರಾಂತಿ ಎಂಬ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದರ ವ್ಯಾಪ್ತಿಯಲ್ಲಿ ಮಾತ್ರ ಉಪನ್ಯಾಸ ನೀಡುವುದೇ ಹೊರತು ಬೇರೆ ರಾಜಕೀಯ ವಿಚಾರವಾಗಿ ಅಥವಾ ರಾಜಕೀಯ ನಾಯಕರ ವಿಚಾರವಾಗಿ ತೇಜೋವಧೆ ಮಾಡದಂತೆ ನಿಗಾ ವಹಿಸುವುದು.
ಈ ವಿಚಾರನ ಈಗ ಇಡ್ಕೊಂಡಿರೋದು ಹಿಂದೂ ಮುಖಂಡರು ಸೂಲಿಬೆಲೆಯವರು. ಹೌದಪ್ಪ, ಕೋಮು ಪ್ರಚೋದನೆ ಭಾಷಣ ಮಾಡಬೇಡಿ ಅಂತಿದ್ದೀರಾ, ಫೇರ್ ಇನಫ್. ನನ್ನ ಉಪನ್ಯಾಸ ವಿಷಯಕ್ಕೆ ಸೀಮಿತವಾಗಿ ಮಾಡಿ ಅಂತಿದ್ದೀರಾ, ಓಕೆ ಆಯಿತು. ರಾಜಕೀಯ ನಾಯಕರ ಬಗ್ಗೆ ಮಾತಾಡಬೇಡಿ, ರಾಜಕೀಯ ನಾಯಕರ ಬಗ್ಗೆ ತೇಜೋವಧೆ ಮಾಡಬೇಡಿ ಅಂತಂದರೆ ಯಾಕೆ ಯಾಕೆ ಮಾಡಬಾರ್ದು? ನೀವು ಮಾಡಲ್ವೇ ದಿನ ಬೆಳಗಾದ್ರೆ? ಬೆಳಗಿಂದ ಸಂಜೆ ಮಠ ಇದೇ ಕಸಬು ನಿಮಗೆ ಎಲ್ಲ ರಾಜಕೀಯ ನಾಯಕರಿಗೆ. ಅವ್ರ ಬೆನ್ನ ಇವ್ರು ಕೇರ್ತಾರೆ, ಇವ್ರ ಬೆನ್ನ ಅವ್ರು ಕೇರ್ತಾರೆ, ನೀನು ಹಂಗಂತಾರೆ, ನೀ ಕಳ್ಳ, ನೀ ಸುಳ್ಳ, ನೀನು ದರೋಡೆ, ನೀನು ಭ್ರಷ್ಟಾಚಾರಿ, ನೀನು ಹಗರಣ, ನೀನು ಸರಿ ಇಲ್ಲ, ನಿಮ್ಮ ಪಾರ್ಟಿ ಸರಿ ಇಲ್ಲ. ದಿನ ಬೆಳಗಾದ್ರೆ ನೀವು ರಾಜಕೀಯ ಮಾಡ್ತೀರಾ. ಆದರೆ ರಾಜಕೀಯ ನಾಯಕರ ಬಗ್ಗೆ ಮಾತಾಡಬಾರ್ದು ಅಂತ ನೀವು ಈ ರೀತಿಯ ಭಾಷಣಕಾರರಿಗೆ ಷರತ್ತು ಹಾಕಿದರೆ ಅದು ಎಂಥ ರೀತಿಯಾದಂತಹ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನು ಅಂತ ಈಗ ಚಕ್ರವರ್ತಿ ಸೂಲಿಬೆಲೆಯವರು ಕೂಡ tweet, I mean not tweet, post ಹಾಕಿದ್ದಾರೆ. ಇವರು ಮತ್ತೆ ವರಾತ ಶುರು ಮಾಡಿದರು, ನಾನು kundapura ಕ್ಕೆ ಹೋಗಬಾರದಂತೆ, ಮಾತನಾಡಬಾರದಂತೆ, ಇದೊಂದು ಅಘೋಷಿತ ಗಡಿಪಾರು ಮಾಡುವಂತಹ ಪ್ರಯತ್ನ. ಅವರ ಮಾತು ಕೇಳಿ ಪೊಲೀಸರು ನೋಟಿಸು ಜಾರಿ ಮಾಡಿದ್ದಾರೆ. ಯಾವುದೇ ರಾಜಕೀಯ ನಾಯಕರ ಬಗ್ಗೆ ಮಾತನಾಡಬಾರದು, ತೇಜೋವಧೆ ಮಾಡಬಾರದು ಎಂದು ಸೇರಿಸಿದ್ದಾರೆ. ಇದರ ಅರ್ಥ ನೆಹರು, ಇಂದಿರಾ, ರಾಜೀವ್ ಇವರ ಕುರಿತಂತೆ ಮಾತನಾಡಬಾರದು ಎಂತಲ್ಲೋ. ಅದೋಕೆ ಘಜ್ನಿ, ಘೋರಿ, ಔರಂಗಜೇಬ್ ಎಲ್ಲಿಂದ ಬಂದರು? ಇವರೇನು ಕಾಂಗ್ರೆಸ್ನ ಚಿಕ್ಕಪ್ಪನ ಮಕ್ಕಳೇ, ದೊಡ್ಡಪ್ಪನ ಮಕ್ಕಳೇ, ಅಥವಾ ಅವ್ರ ಸಂಬಂಧಿಕರೇ? ಇಲ್ಲ ಅಂದರೆ ಏನು ಕಾಂಗ್ರೆಸ್ಗೂ ಘಜ್ನಿ, ಘೋರಿ ಮತ್ತು ಔರಂಗಜೇಬ್ಗೂ ಏನು ಸಂಬಂಧ? I don't know, it's okay. Nehru, Indira, Rajiv ಇವರೆಲ್ಲ ಸಂಬಂಧಿಕರೇ, ಯಾಕೆಂದರೆ ಆ ಪಾರ್ಟಿ ನಡೆಸ್ತಾ ಇರೋರು ಅವರು. ಮೊಹಮ್ಮದ್ ಘೋರಿ, ಮೊಹಮ್ಮದ್ ಘಜ್ನಿ, ಔರಂಗಜೇಬ್ ಇವರೆಲ್ಲ ಹೆಂಗೆ? I don't know, ಅವ್ರು ಬರ್ದಿದ್ದಾರೆ ಅಷ್ಟೆ. ಸೊ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಹೋರಾಟಗಾರರು ಇವರ ಅಡ್ಡಾಗಳಲ್ಲೇ ಬೆಳೆದು ಬಂದವರು, ಇದಕ್ಕೆ ಅವರೇ ಪರಿಹಾರ ಹೇಳಬೇಕು ಅಂತ ಫೇಸ್ಬುಕ್ನಲ್ಲಿ ಬರ್ಕೊಂಡಿದ್ದಾರೆ ಸನ್ಮಾನ್ಯ ಚಕ್ರವರ್ತಿ ಸೂಲಿಬೆಲೆ ಅವರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಚಕ್ರವರ್ತಿ ಸೂಲಿಬೆಲೆ ಅವರು ಮಾತಾಡಿದ್ದಾರೆ ಕೂಡ. ಈಗಾಗಲೇ ಅವರು kundapura ಕ್ಕೆ ಹೋಗಿದ್ದಾರಂತೆ. ಏನು ಮಾತಾಡಿದ್ದಾರೆ ಬನ್ನಿ ನೋಡೋಣ.
kundapura ದ ಕಾರ್ಯಕ್ರಮಕ್ಕೆ ಪೊಲೀಸರು ನಮ್ಮನ್ನು ಕರೆದು, ನಮ್ಮ ಕಾರ್ಯಕರ್ತರನ್ನ ಕರೆದು ಇಂತಿಂತ ವಿಚಾರಗಳನ್ನು ಮಾತನಾಡಬಾರದು, ಹೀಗೆ ಮಾತಾಡಬೇಕು ಅಂತ ಏನು ಕಂಡೀಷನ್ ಹಾಕಿದ್ದಾರೆ. ಇದು ಡೆಫಿನೆಟ್ಲಿ ಒಳ್ಳೆಯ ಬೆಳವಣಿಗೆ ಅಲ್ಲ, ದುರಂತಕಾರಿ ಬೆಳವಣಿಗೆ. ಸ್ವಾತಂತ್ರ್ಯವನ್ನ ಪ್ರೀತಿಸುವಂತ ಒಂದು ನಾಡಿನ ಜನರಿಗೆ ಈ ತರ ನೀವು ಈ ತರದ ಮಾತಾಡಬಾರದು, ಹೀಗೆ ಮಾತಾಡಬೇಕು ಅಂತ ಹೇಳೋದು ನಿಸ್ಸಂಶಯವಾಗಿ ನನ್ನ ದೃಷ್ಟಿಯಿಂದ ಪ್ರಜಾಪ್ರಭುತ್ವಕ್ಕೆ ಹೊಡೆತ ಅಂತ ನಾನು ಭಾವಿಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ರು ನಮಗೊಂದು ಸ್ಪಷ್ಟವಾಗಿರುವಂತ ಒಂದು ಸಂದೇಶವನ್ನು ಹಾಕೊಟ್ಟಿದ್ದಾರೆ, ಒಂದು ಚೌಕಟ್ಟನ್ನು ಹಾಕೊಟ್ಟಿದ್ದಾರೆ. ಅದರಲ್ಲಿ ವಾಕ್ ಸ್ವಾತಂತ್ರ್ಯವೂ ಇದೆ. ನನ್ನ ವಾಕ್ ಸ್ವಾತಂತ್ರ್ಯವನ್ನ ಕಸಿಯುವಂತ ಈ ಪ್ರಯತ್ನವನ್ನ ನಾನು ವಿರೋಧಿಸ್ತೀನಿ, ನಾನು ಧಿಕ್ಕರಿಸ್ತೀನಿ. ಮತ್ತು ಇದಕ್ಕೆ ಪ್ರತಿಯಾಗಿ ಇವತ್ತು ನಾವು ಏನು ಕಾರ್ಯಕ್ರಮ ಇದೆ kundapura ದಲ್ಲಿ, ಆ ಕಾರ್ಯಕ್ರಮವನ್ನ ಎಂದಿನಂತೆ ನಡೆಸ್ತೀವಿ. ಒಂದು ಆಯೋಜಕರ ದೃಷ್ಟಿಯಿಂದ ತುಂಬಾ ಹೆದರಿಸುವಂತ ಪ್ರಯತ್ನ ಮಾಡಿದ್ದಾರೆ ಪೊಲೀಸರು. ಬಟ್ ನಮ್ಗೆ ಈ ತರದ ಅನೇಕ ಕಾರ್ಯಕ್ರಮಗಳನ್ನ ಮಾಡಿರೋದ್ರಿಂದ ನಮ್ಗೆ ಈ ತರದ ಯಾವುದೇ ಚಿಂತೆ ಇಲ್ಲ, ಟೆನ್ಷನ್ ಇಲ್ಲ. ಖಂಡಿತವಾಗಿಯೂ ನಾವು ಇದನ್ನ